Tirupati ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಬಳಕೆ ವಿಚಾರವು ಪ್ರಪಂಚದಾದ್ಯಂತ ಸದ್ದು ಮಾಡ್ತಾ ಇದೆ. ಇದರ ಮಧ್ಯೆ ಸರ್ಕಾರವು ತಿಮ್ಮಪ್ಪನ ಪ್ರಸಾದಕ್ಕೆ ಅಂಟಿದ ಕಳಂಕ ತೊಳೆಯೋದಕ್ಕೆ ಮುಂದಾಗಿದೆ. ಅದಕ್ಕಾಗಿ ನಿನ್ನೆ ಹೋಮ ಹವನ ಅಂತ ಮಾಡ್ತಾ ಇದೆ. ಇದರಿಂದಾಗಿ ಭಕ್ತರು ಕೊಂಚ ನಿರಾಳರಾಗಿದ್ದಾರೆ.
Tirupati ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಬಳಕೆ ಆರೋಪ. ತಿಮ್ಮಪ್ಪನ ಸನ್ನಿಧಾನದಲ್ಲಿ ಶಾಂತಿ ಹೋಮ, ಭಕ್ತರು ನಿರಾಳ. ಕೋಟಿ ಕೋಟಿ ಭಕ್ತರ ನಂಬಿಕೆಗೆ ಪೆಟ್ಟು ಬಿದ್ದಿದೆ. ಹಿಂದಿನ Jagan ಸರ್ಕಾರದಲ್ಲಿ ಲಡ್ಡು ತಯಾರಿಕೆಗೆ ಬಳಸುವ ತುಪ್ಪದಲ್ಲಿ ಹಂದಿ ದನದ ಕೊಬ್ಬು ಜೊತೆ ಮೀನಿನ ಎಣ್ಣೆಯ ಅಂಶವಿದ್ದದ್ದು ಖಾಸಗಿ ಲ್ಯಾಬ್ ರಿಪೋರ್ಟ್ನಲ್ಲಿ ದೃಢಪಟ್ಟಿತ್ತು. Tirupati ತಿರುಮಲ ಆಡಳಿತ ಮಂಡಳಿಯು ತಪ್ಪನ್ನ ಒಪ್ಪಿಕೊಂಡಿತ್ತು. ಇದರ ಬೆನ್ನಲ್ಲೇ ಪುಣ್ಯಕ್ಷೇತ್ರದ ಪಾವಿತ್ರ್ಯತೆ ರಕ್ಷಿಸುವ ನಿಟ್ಟಿನಲ್ಲಿ ಭಕ್ತರ ನಂಬಿಕೆ ಪ್ರತಿಷ್ಠಾಪಿಸುವ ಕಾರಣಕ್ಕೆ ನಿನ್ನೆ ದೇಗುಲ ಶುದ್ಧೀಕರಣ ನಡೆಸಲಾಯಿತು. ವಾಸ್ತುಶುದ್ಧಿ, ಯಂತ್ರಶುದ್ಧಿ, ಸ್ಥಳಶುದ್ಧಿ ಅಂತ ಮೂರು ಹಂತದಲ್ಲಿ ಶುದ್ಧೀಕರಣ ನೆರವೇರಿಸಿದ್ರು. ದೇವಾಲಯದಲ್ಲಿ ಅನ್ನಪ್ರಸಾದ ತಯಾರಾಗುವ ಸ್ಥಳ, ಲಡ್ಡು ತಯಾರಾಗುವ ಸ್ಥಳ, ಲಡ್ಡು ವಿತರಣೆ ಸ್ಥಳ, ತುಪ್ಪ ಬಳಕೆ ಮಾಡ್ತಾ ಇದ್ದ ಸ್ಥಳ, ಪ್ರಸಾದ ಭವನದಲ್ಲಿ ಪಂಚಗವ್ಯ ಸಂಪ್ರೋಕ್ಷಣೆ ಮಾಡಲಾಯಿತು. ಅಂದ್ರೆ ಗೋವಿನ ಹಾಲು, ಗೋವಿನ ಮೊಸರು, ಗೋವಿನ ತುಪ್ಪ, ಗೋಮೂತ್ರ ಮತ್ತು ಗೋವಿನ ಸಗಣಿ ಸಿಂಪಡಣೆ ಮಾಡಲಾಯಿತು.
భక్తులు ఎలాంటి కన్ఫ్యూజు, ఎలాంటి అపోహలు అవసరం లేదు. స్వామివారి ప్రసాదాలు గతంలో తీసుకున్న వాళ్ళు కూడా నిరభ్యంతరంగా ఎలాంటి సంకోచం లేకుండా పరిపూర్ణంగా ఏకాంత మనసుతోటి ఉండవచ్చు. ఎందుకంటే గతంలో ఆగస్టుకు ముందు ఈ నెయ్యి వాడడం జరిగింది. ఆ రిపోర్టు ఇప్పుడు మనకు వచ్చింది. దాని తర్వాత మనం పవిత్రోత్సవాలు 3 రోజుల పాటు వైభవంగా చేశాము. సంవత్సరంలో జరిగినటువంటి సమస్త దోషాలు పవిత్రోత్సవాలతోటి పూర్తి అవుతాయి. ఈ ద్రవ్యాలలో జరిగిన లోపాలు మనకి ఇవన్నీ తెలియకుండా జరిగే దోషాలు అది ఇప్పుడు తెలిసింది కాబట్టి మనం దాన్ని ఆ దోషం కూడా ఏమన్నా ఉంటే పూర్తి చేసుకోవడానికి ఈ యొక్క శాంతి హోమాన్ని వైభవంగా నిర్వహించడం జరిగింది.
ಇನ್ನು ಲಡ್ಡು ಬಗ್ಗೆ ಗೊಂದಲದಲ್ಲಿ ಇದ್ದ ತಿಮ್ಮಪ್ಪನ ಭಕ್ತರು ದೇವರ ಮೇಲೆ ನಂಬಿಕೆ ಇದೆ, ದೇವರ ಮೇಲೆ ಭಾರ ಹಾಕಿದ್ದೇವೆ ಅಂದ್ರು.
ಗೊಂದಲ ಆಗಿತ್ತು ಸರ್, ಬೇಸರನೂ ಆಗಿತ್ತು, ಹೆಂಗೆ ಅಂತ ಕಳವಳ ಇತ್ತು. ಆಮೇಲೆ ಭಗವಂತನ ದರ್ಶನ ಮಾಡಿ ಭಗವಂತನ ಮೇಲೆ ಭಾರ ಹಾಕಿದೀವಿ. ಭಗವಂತ ನಮ್ಗೆ ಆ ಥರ ಏನು ಕಲ್ಮಶ ಕೊಡಲ್ಲ ಅಂತ.
ಮುಜರಾಯಿಯಿಂದ ದೇಗುಲ ಮುಕ್ತಗೊಳಿಸಿ ಎಂದ ಸುಬುಧೇಂದ್ರ ಶ್ರೀ. ಬೇಕಿದ್ರೆ ಖಾಸಗಿ ದೇಗುಲ ಮಾಡಿಕೊಳ್ಳಲಿ ಎಂದ ಡಿಸಿಎಂ ಡಿಕೆ. Tirupati Laddu ಪ್ರಸಾದದ ಕಲಬೆರಿಕೆ ಬಗ್ಗೆ ಖಂಡನೆ ವ್ಯಕ್ತಪಡಿಸಿರುವ ಮಂತ್ರಾಲಯದ ಪೀಠಾಧಿಪತಿ ಶ್ರೀ ಸುಬುಧೇಂದ್ರ ತೀರ್ಥರು ದೇಗುಲ ಮಠ ಮಾನ್ಯಗಳನ್ನ ಮುಕ್ತಗೊಳಿಸುವಂತೆ ಕರೆ ಕೊಟ್ಟಿದ್ದಾರೆ. ಎಲ್ಲೋ ಕೂತು ಸರ್ಕಾರಗಳು ದೇಗುಲ ನಡೆಸಲಿಕ್ಕೆ ಆಗಲ್ಲ ಎಂದಿದ್ದಾರೆ.
ಮುಜರಾಯಿ ಇಲಾಖೆಯಿಂದ ಈ ಮಠಮಾನ್ಯಗಳು, ದೇವಸ್ಥಾನಗಳು, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಮುಕ್ತವಾಗಬೇಕು ಅಂತ ನಾವು ಕೂಡ ಒಕ್ಕರಣೆಯಿಂದ.
ಮಂತ್ರಾಲಯ ಶ್ರೀಗಳ ಮಾತಿಗೆ ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಪ್ರತಿಕ್ರಿಯಿಸಿದ್ದು, ಯಾವುದೂ ಕೂಡ ಸರ್ಕಾರದ ಅಧೀನದಲ್ಲಿ ಇಲ್ಲ ಎಂದಿದ್ದಾರೆ. ಡಿಸಿಎಂ ಡಿಕೆ ಅವರಂತೂ ಬೇಕಾದ್ರೆ ಖಾಸಗಿ ದೇಗುಲ ನಿರ್ಮಿಸಿಕೊಳ್ಳಲಿ ಅಂತ ಕಡ್ಡಿ ಮುರಿದಂತೆ ಹೇಳಿದ್ದಾರೆ.
ಮಠಗಳು ಸರ್ಕಾರದ ಅಧೀನದಲ್ಲಿಲ್ಲ. ದೇವಸ್ಥಾನಗಳು ಮಾತ್ರ 1,80,000 ದೇವಸ್ಥಾನಗಳಿದೆ ನಮ್ಮ ರಾಜ್ಯದಲ್ಲಿ. ಅದರಲ್ಲಿ 35,000 ದೇವಸ್ಥಾನಗಳು ಮಾತ್ರ ಮುಜರಾಯಿ ದೇವಸ್ಥಾನಗಳು. ಅದೇನು ಇವತ್ತಿಂದ ಬಂದಿರೋದಲ್ಲ, ಬ್ರಿಟಿಷರ ಕಾಲದಿಂದಲೂ ಕೂಡ ಇತ್ತು.
ಚಾಮುಂಡಿ ದೇವಸ್ಥಾನ ಯಾರ ವರ್ಷದಲ್ಲಿದೆ, ಕಬ್ಬಾಳಮ್ಮನ ದೇವಸ್ಥಾನ ಯಾರ ವರ್ಷದಲ್ಲಿದೆ, ಅದೆಲ್ಲ ಮೊದಲಿಂದ ಒಂದು ಸಂಪ್ರದಾಯ ಬೆಳ್ಕೊಂಡು ಬಂದಿದೆ, ಇವತ್ತಿನಲ್ಲ. ಸೊ ಯಾರ್ಯಾರು ಮಾಡಬೇಕು, ಬೇಕಾದ್ರೆ ಪ್ರೈವೇಟ್ ದೇವಸ್ಥಾನಗಳನ್ನ ಮಾಡ್ಕೊಳ್ಳಿ, ಅವ್ರು ನಾವೇನು ಬೇಡ ಅನ್ನೋದು.
ಮುಜರಾಯಿ ಸಚಿವರ ಪ್ರಕಾರ ರಾಜ್ಯದಲ್ಲಿ 1,80,000 ದೇವಸ್ಥಾನಗಳಿವೆ. ಈ ಪೈಕಿ ಕೇವಲ 35,000 ದೇಗುಲಗಳು ಇಲಾಖೆ ವ್ಯಾಪ್ತಿಗೆ ಬರುತ್ತೆ. ಹೀಗಾಗಿ ಉಳಿದ ಸ್ವಾಮೀಜಿಗಳು ಮಂತ್ರಾಲಯ ಶ್ರೀಗಳ ಮಾತಿಗೆ ಧ್ವನಿಗೂಡಿಸ್ತಾರಾ ಕಾದು ನೋಡಬೇಕಿದೆ. Bureau report, TV9.